ಶ್ರೀ ಕ್ಷೇತ್ರ ಧರ್ಮಸ್ಥಳದ ಲಕ್ಷ ದೀಪೋತ್ಸವಕ್ಕೆ ಸ್ವಾಗತ. ದೀಪದ ಬೆಳಕಿನಲ್ಲಿ ಧರ್ಮದ ದೀಪೋತ್ಸವ. ಶ್ರೀ ಕ್ಷೇತ್ರ ಧರ್ಮಸ್ಥಳದ ಅಣ್ಣಪ್ಪನ ಮೇಲೆ ಅಪಾರ ನಂಬಿಕೆ ಹೊತ್ತಿರುವ ಸಾವಿರಾರು ಭಕ್ತರು ಶ್ರೀ ಕ್ಷೇತ್ರ ಧರ್ಮಸ್ಥಳ ಬೆಳಕಿನ ಮಹಾ ಉತ್ಸವಕ್ಕೆ ಸಜ್ಜುಗೊಂಡಿದೆ. ಶ್ರೀ ಮಂಜುನಾಥೇಶ್ವರನ ಸನ್ನಿಧಾನದಲ್ಲಿರುವ ಧರ್ಮಸ್ಥಳದಲ್ಲಿ ಈಗ ಲಕ್ಷ ದೀಪೋತ್ಸವದ ಸಂಭ್ರಮ. ಇಂದಿನಿಂದ ಅಂದರೆ ನವೆಂಬರ್ ಹದಿನೈದರಿಂದ ನವೆಂಬರ್ ಹತ್ತೊಂಬತ್ತರ ತನಕ ಐದು ದಿನಗಳ ಕಾಲ ಜರುಗಲಿರುವ ಲಕ್ಷ ದೀಪೋತ್ಸವಕ್ಕೆ ಭಕ್ತಾದಿಗಳನ್ನ, ಸಹೋಧರ್ಮೀಯರನ್ನ ಸ್ವಾಗತಿಸುತ್ತಿದೆ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಈ ಬಾರಿ ಲಕ್ಷ ದೀಪೋತ್ಸವದ ಹಿಂದೆಂದಿಗಿಂತಲೂ ಅದ್ಧೂರಿಯಾಗಿ ಮತ್ತು ಇಂದಿನಷ್ಟೇ ಧಾರ್ಮಿಕ ಭಕ್ತಿ ಹಾಗೂ ಶ್ರದ್ಧೆಯಿಂದ ಆಚರಿಸಲಾಗುತ್ತಿದ್ದು, ರಾಜ್ಯಾದ್ಯಂತ ಇರುವ ಅಣ್ಣಪ್ಪ ಸ್ವಾಮಿಯ ಭಕ್ತರು, ಮಂಜುನಾಥ ಆರಾಧಕರು ನೇತ್ರಾವತಿ ನದಿ ತಟದಲ್ಲಿರುವ ಶ್ರೀ ಕ್ಷೇತ್ರ ಲಕ್ಷಾಂತರ ಸಂಖ್ಯೆಯಲ್ಲಿ ಆಗಮಿಸುವ ನಿರೀಕ್ಷೆ ಇದೆ. ಶತಮಾನಗಳ ಇತಿಹಾಸ ಇರುವ ಲಕ್ಷ ದೀಪೋತ್ಸವ ಕೇವಲ ಕರ್ನಾಟಕ ರಾಜ್ಯವನ್ನು ಮಾತ್ರವಲ್ಲ, ಇಡೀ ಜಗತ್ತನ್ನು ತನ್ನ ಆಚರಣೆಯಿಂದ ಹಾಗೂ ಅದ್ಧೂರಿತನದಿಂದ ಸೆಳೆಯುತ್ತಿದೆ. ಕರ್ನಾಟಕದ ಕರಾವಳಿಯ ಹೃದಯ ಭಾಗದಲ್ಲಿ ನೆಲೆಸಿರುವ ಶ್ರೀ ಕ್ಷೇತ್ರ ಧರ್ಮಸ್ಥಳ ಧಾರ್ಮಿಕ ಸೇವಾ ಮನೋಭಾವ ಮತ್ತು ನಂಬಿಕೆಯ ತಾಣವಾದ ಶತಮಾನಗಳಿಂದ ಬೆಳಗುತ್ತಾ ಬಂದಿದೆ. ಲಕ್ಷ ದೀಪೋತ್ಸವ ಧರ್ಮಸ್ಥಳದ ಅತಿ ದೊಡ್ಡ ಉತ್ಸವವಾಗಿದ್ದು, ನಂಬಿಕೆ, ಪರಂಪರೆ ಮತ್ತು ಸೇವೆಯ ತ್ರಿವೇಣಿಯ ಸಂಗಮವಾಗಿದೆ. ಲಕ್ಷಾಂತರ ದೀಪಗಳು, ಲಕ್ಷಾಂತರ ಭಕ್ತರು, ಪೂಜಾ ವಿಧಿವಿಧಾನಗಳು, ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಕಾರ್ಯಕ್ರಮಗಳು ಈ ಎಲ್ಲವೂ ಸೇರಿ ಧರ್ಮಸ್ಥಳ ಒಂದು ಬೆಳಕಿನ ಸ್ವರ್ಗವಾಗಿದೆ. ಇತಿಹಾಸದ ಪುಟಗಳಲ್ಲಿ ಈ ವರ್ಷದ ಲಕ್ಷ ದೀಪೋತ್ಸವಕ್ಕೆ ಅತ್ಯಂತ ಮಹತ್ವ ಇರಲಿದೆ. ಮಂಜುನಾಥ ಸ್ವಾಮಿಯ ಕೋಟ್ಯಾಂತರ ಭಕ್ತರಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಬಗ್ಗೆ ನಂಬಿಕೆ ಮತ್ತು ಭಕ್ತಿ ಮರುಸ್ಥಾಪನೆಗೊಂಡಿರುವ ವರ್ಷವಿದು. ಶ್ರೀ ಕ್ಷೇತ್ರ ಧರ್ಮಸ್ಥಳವು ಅತಿ ದೊಡ್ಡ ಅಗ್ನಿ ಪರೀಕ್ಷೆಯಲ್ಲಿ ಗೆದ್ದು ಬಂದ ವರ್ಷವಿದು. ಹೀಗಾಗಿ ಈ ಬಾರಿ ಲಕ್ಷ ದೀಪೋತ್ಸವದ ಬೆಳಕು ಕೇವಲ ಬೆಳಕಲ್ಲ, ಇದು ಮಂಜುನಾಥನ ಮಹಾದರ್ಶನದ ಸಮಯ. ಈ ಬಾರಿಯ ಲಕ್ಷ ದೀಪೋತ್ಸವದ ಮೊದಲ ದಿನದ ಆಚರಣೆ ಹೊಸ ಕಟ್ಟೆ ಉತ್ಸವ. ಶನಿವಾರದಂದು ಹೊಸಕಟ್ಟೆ ಉತ್ಸವ ನಡೆಯಲಿದ್ದು, ರಾಜ್ಯಮಟ್ಟದ ವಸ್ತು ಪ್ರದರ್ಶನದ ಉದ್ಘಾಟನೆ ಆಗಲಿದೆ. ಹೊಸ ಪ್ರದೇಶದ ವೇದಿಕೆಯಲ್ಲಿ ಅಂದಿನಿಂದ ಐದು ದಿನಗಳ ಕಾಲ ಪ್ರತಿ ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಲಿವೆ. ಧರ್ಮಸ್ಥಳದ ಇತಿಹಾಸವೇ ಸಾವಿರಾರು ವರ್ಷಗಳಷ್ಟು ಹಿಂದಿನದು. ಪರಶುರಾಮ ಕಾಲದ ಕತೆಗಳೆಲ್ಲ ಧರ್ಮಸ್ಥಳದ ಉಲ್ಲೇಖದಲ್ಲಿ ಬರುತ್ತದೆ. ಜೈನ ನೆಲದ ಈ ಪ್ರದೇಶದಲ್ಲಿ ಹಿಂದೂ ದೇವರು ಮಂಜುನಾಥ ಸ್ವಾಮಿಯ ಪೂಜೆ ನಡೆಯಲಿರುವುದು ಧಾರ್ಮಿಕ ಸಮಾನತೆಯ ಸಂದೇಶಕ್ಕೂ ಮಾದರಿಯಾಗಿದೆ.
ಲಕ್ಷ ದೀಪೋತ್ಸವದ ಆಚರಣೆಗೆ ಸುಮಾರು ಐದುನೂರು ವರ್ಷಗಳ ಇತಿಹಾಸವಿದೆ. ಧರ್ಮಾಧಿಕಾರಿಗಳು, ರಾಜ್ಯಸಭಾ ಸದಸ್ಯರೂ ಆಗಿರುವ ಜನಾನುರಾಗಿ ಶ್ರೀ ವೀರೇಂದ್ರ ಹೆಗ್ಗಡೆಯವರು ದಶಕಗಳಿಂದ ಈ ಲಕ್ಷ ದೀಪೋತ್ಸವವನ್ನು ಬಹಳ ಶ್ರದ್ಧಾಭಕ್ತಿಯೊಂದಿಗೆ ಅದ್ದೂರಿಯಾಗಿ ಆಯೋಜಿಸಿಕೊಂಡು ಬಂದಿದ್ದಾರೆ. ಒಂದು ಲಕ್ಷ ಎಣ್ಣೆ ದೀಪಗಳ ಬೆಳಗುವಿಕೆ, ಒಂದನೇ ದಿನ ಹೊಸಕಟ್ಟೆ ಉತ್ಸವ, ಬೆಳ್ಳಿ ರಥದಲ್ಲಿ ಉತ್ಸವ ಮೂರ್ತಿ ಪ್ರದರ್ಶನ, ಎರಡನೇ ದಿನ ಕೆರೆಕಟ್ಟೆ ಉತ್ಸವ, ದೇವರ ಸ್ಥಾನ ಮತ್ತು ರಸ್ತೆ ಉತ್ಸವ, ಮೂರು ದಿನ ರಥೋತ್ಸವ, ಭಗೀರಥದಲ್ಲಿ ದೇವರ ಪ್ರಶಸ್ತಿ, ನಾಲ್ಕನೇ ದಿನ ಸರ್ವಧರ್ಮ ಸಮ್ಮೇಳನ, ವಿಶ್ವಧರ್ಮಗಳ ಚರ್ಚೆ, ಐದನೇ ದಿನ ಸಾಹಿತ್ಯ ಸಮ್ಮೇಳನ, ಕನ್ನಡ ಸಾಹಿತ್ಯ ಕಲರವ ಕಾರ್ಯಕ್ರಮಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಭಜನೆ, ನೃತ್ಯ, ಯಕ್ಷಗಾನ, ಜನಪದ ಕಲೆಗಳು, ವಸ್ತು ಪ್ರದರ್ಶನ, ಮುನ್ನೂರಕ್ಕಿಂತ ಹೆಚ್ಚು ಮಳಿಗೆಗಳು, ಗ್ರಾಮೋದ್ಯೋಗ, ಕರಕುಶಲ ವಸ್ತುಗಳ ಪುಸ್ತಕಗಳು. ಧರ್ಮಸ್ಥಳ ಲಕ್ಷ ದೀಪೋತ್ಸವ ಸೌಹಾರ್ದತೆ ಮತ್ತು ಭಕ್ತಿಯ ಬೆಳಕಿನಲ್ಲಿ ಮಿಂದೇಳುವ ಧರ್ಮಸ್ಥಳದ ಲಕ್ಷ ದೀಪೋತ್ಸವ ಕೇವಲ ದೀಪಗಳ ಹಬ್ಬವಲ್ಲ, ಇದು ಧರ್ಮ ಸಹಿಷ್ಣುತೆ, ಸಾಹಿತ್ಯ ಮತ್ತು ಸಂಸ್ಕೃತಿಯ ಮಹಾಸಂಗಮವಾಗಿದೆ. ಲಕ್ಷ ದೀಪೋತ್ಸವ ತೊಂಬತ್ತ ಮೂರನೇ ಸರ್ವಧರ್ಮ ಹಾಗೂ ಸಾಹಿತ್ಯ ಸಮ್ಮೇಳನದಂಥ ಮಹತ್ವದ ಕಾರ್ಯಕ್ರಮಗಳ ಮೂಲಕ ನಾಡಿಗೆ ಆಧ್ಯಾತ್ಮಿಕ ಮತ್ತು ಜ್ಞಾನದ ಸಂದೇಶವನ್ನ ಸಾರುತ್ತದೆ. ಹೆಗ್ಗಡೆಯವರ ಕುಟುಂಬದ ಈ ಉತ್ಸವವನ್ನು ಕೋಟ್ಯಾಂತರ ಜನರ ನಂಬಿಕೆಯನ್ನು ಬಲಪಡಿಸುವ, ಧರ್ಮ ಮತ್ತು ಸೇವೆಯ ಮಾರ್ಗವನ್ನು ಜಾಗೃತಿಗೊಳಿಸುವ ಹಬ್ಬವಾಗಿ ರೂಪಿಸುವುದು ಹೆಗ್ಗಳಿಕೆಗೆ ಸರಿ. ಪ್ರತಿ ಸಂವತ್ಸರದ ಕಾರ್ತೀಕ ಮಾಸದಲ್ಲಿ ಆಚರಿಸಲಾಗುವ ಲಕ್ಷ ದೀಪೋತ್ಸವವು ಕೇವಲ ದೀಪಗಳ ಹಬ್ಬವಲ್ಲ, ಅದು ಧರ್ಮ, ಸಾಹಿತ್ಯ, ಸಂಸ್ಕೃತಿ ಮತ್ತು ಸಮಾಜ ಸುಧಾರಣೆಯ ಮಹಾಸಂಗಮವಾಗಿದೆ. ಲಕ್ಷಾಂತರ ಭಕ್ತಾದಿಗಳ ಮನೆ ಮತ್ತು ಮನಸ್ಸುಗಳನ್ನು ಬೆಳಗುವ ಉತ್ಸವವು ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ ನೇತೃತ್ವದಲ್ಲಿ ಇಂದಿನ ಧರ್ಮಾಧಿಕಾರಿಗಳು ಹಾಕಿಕೊಟ್ಟ ಪರಂಪರೆಯನ್ನು ಮುಂದುವರಿಸಿಕೊಂಡು ಬಂದಿದೆ. ಐದು ದಿನಗಳ ಕಾಲ ವಿಜೃಂಭಣೆಯಿಂದ ನಡೆಯುವ ಲಕ್ಷ ದೀಪೋತ್ಸವಕ್ಕಾಗಿ ದೇವಾಲಯದ ಆವರಣದ ಧರ್ಮಾಧಿಕಾರಿಗಳ ನಿವಾಸ, ವಸತಿ ಗೃಹಗಳು, ಬಾಹುಬಲಿ ಬೆಟ್ಟ ಪ್ರವೇಶ ದ್ವಾರಗಳು ಸೇರಿದಂತೆ ಇಡೀ ಕ್ಷೇತ್ರವನ್ನು ಆಕರ್ಷಕವಾದ ವಿದ್ಯುತ್ ದೀಪಗಳಿಂದ ಮತ್ತು ಮಣ್ಣಿನ ಹಣತೆಯ ದೀಪಗಳಿಂದ ಅಲಂಕರಿಸಲಾಗುತ್ತದೆ. ಲಕ್ಷಾಂತರ ದೀಪಗಳು ಪ್ರಕಾಶಮಾನದಿಂದ ಧರ್ಮಸ್ಥಳವನ್ನು ಕಂಗೊಳಿಸುತ್ತದೆ. ಪ್ರಾದೇಶಿಕ, ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ಗಣ್ಯರು, ಪೀಠಾಧಿಪತಿಗಳು, ಸಾಹಿತಿಗಳು, ಕಲಾವಿದರು ಮತ್ತು ಲಕ್ಷಾಂತರ ಭಕ್ತರು ಈ ಸಂಭ್ರಮದಲ್ಲಿ ಪಾಲ್ಗೊಳ್ಳುತ್ತಾರೆ.
ಪ್ರಮುಖ ಆಕರ್ಷಣೆಯೆಂದರೆ ಲಕ್ಷ ದೀಪೋತ್ಸವದ ಪ್ರಮುಖ ಆಕರ್ಷಣೆಗಳಲ್ಲಿ ದೇವಸ್ಥಾನದ ಸಂಪ್ರದಾಯದ ಉತ್ಸವಗಳ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ವಸ್ತು ಪ್ರದರ್ಶನ ಮತ್ತು ಮಾರಾಟ ಮಳಿಗೆಗಳು ಸೇರಿವೆ. ಈ ಉತ್ಸವದಲ್ಲಿ ನಡೆಯುವ ಮುಖ ಧಾರ್ಮಿಕ ವಸ್ತುಗಳೆಂದರೆ ಹೊಸ ಕಟ್ಟೆ ಉತ್ಸವ, ಕೆರೆ ಕಟ್ಟೆ ಉತ್ಸವ, ಲಲಿತೋದ್ಯಾನ ಉತ್ಸವ, ಕಂಚಿ ಮಾರುಕಟ್ಟೆ ಉತ್ಸವ ಮತ್ತು ಗೌರಿ ಮಾರುಕಟ್ಟೆ ಉತ್ಸವ. ಕಂಚಿ ಮಾರುಕಟ್ಟೆ ಮತ್ತು ಗೌರಿ ಮಾರುಕಟ್ಟೆ ಉತ್ಸವದಂದು ಶ್ರೀ ಮಂಜುನಾಥ ಸ್ವಾಮಿ ರಥೋತ್ಸವ ಲಕ್ಷಾಂತರ ಭಕ್ತರ ನಡುವೆ ನಡೆಯುತ್ತದೆ. ಈ ರಥೋತ್ಸವಗಳು ಭಕ್ತಿ ಮತ್ತು ಸಂಭ್ರಮದ ಜೊತೆಗೆ ಜಾನಪದ ಕಲಾ ತಂಡಗಳ ಪ್ರದರ್ಶನಗಳಿಂದ ಕೂಡಿರುತ್ತದೆ. ಚಂಡೆ, ಕೊಂಬು, ಕಹಳೆ, ವಾಲಗ, ಡೊಳ್ಳು ಕುಣಿತ, ವೀರಗಾಸೆ ಮುಂತಾದ ಸಾವಿರಾರು ಜನಪದ ಕಲಾವಿದರು ರಾತ್ರಿಯಿಡೀ ಕಲಾ ಸೇವೆಯಲ್ಲಿ ಪಾಲ್ಗೊಂಡಿರುತ್ತಾರೆ.